ಶಿವಂ ಶುದ್ಧಬುದ್ಧಂ ಪರಂ ವಿಶ್ವನಾಥಂ ನ ದೇವೋ ನ ಬಂಧುರ್ನ ಕರ್ತಾಂ ನ ಕರ್ಮ ನ ಅಂಗಂ ನ ಸಂಗಂ ನ ಸ್ವೇಚ್ಛಾ ನ ಕಾಯಂ ಚಿದಾನಂದರೂಪಂ ನಮೋ ವೀತರಾಗಂ. ನ ಬಂಧೋ ನ ಮೋಕ್ಷಂ ನ ರಾಗಾದಿಲೋಭಂ ನ ಯೋಗಂ ಮೋಗಂ ನ ವ್ಯಾಧಿಂ ನ ಶೋಕಂ ನ ಕ್ರೋಧಂ ನ ಮಾನಂ ನ ವ್ಯಾಜಂ ನ ಲೋಭಂ ನ ದಾನಂದರೂಪಂ ನಮೋ ವೀತರಾಗಂ. ನ ಹಸ್ತ ನ ಪಾದ ನ ಪ್ರಾಣಂ ನ ಜಿಹ್ವ ನ ಚಕ್ಷುರ್ನ ಕರ್ಣಂ ನ ವಕ್ತ್ರಂ ನ ನಿದ್ರಾ.
ನಮಸ್ಕಾರ, ಜೈ ಜಿನೇಂದ್ರ ಎಲ್ರಿಗೂ ಸಮ್ಯಕ್ ದರ್ಶನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸಮ್ಯಕ್ ದರ್ಶನ ಈ ಕಾರ್ಯಕ್ರಮವನ್ನು ವೀಕ್ಷಿಸ್ತಾ ಇರುವಂತಹ ಎಲ್ಲರಿಗೂ ಮತ್ತೊಮ್ಮೆ ಪ್ರೀತಿಯ ಸ್ವಾಗತವನ್ನು ಕೊಡ್ತಾ ಇವತ್ತಿನ ಸಮ್ಯಕ್ ದರ್ಶನ ಈ ಕಾರ್ಯಕ್ರಮದಲ್ಲಿ ನಾವು ನಿಮಗೆ ಒಂದು ಅತಿಶಯ ಕ್ಷೇತ್ರದ ಬಗ್ಗೆ ಮಾಹಿತಿಯನ್ನು ಕೊಡ್ತೀವಿ. ಈ ಅತಿಶಯ ಕ್ಷೇತ್ರ ಅಂತಿಂತದ್ದಲ್ಲ, ಸಾವಿರಾರು ವರ್ಷಗಳ ಐತಿಹ್ಯವನ್ನ ಇಲ್ಲಿ ಹೊಂದಿದೆ. ಆ ಐತಿಹ್ಯ ಯಾವ ರೀತಿಯಾಗಿ ಅಂತ ಹೇಳಿದ್ರೆ, ಈ ಒಂದು ಅತಿಶಯ ಕ್ಷೇತ್ರ ಇರುವಂತದ್ದು ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಅಡಗೂರಿನ ಜೈನರಗುತ್ತಿಯಲ್ಲಿ. ಜೈನರಗುತ್ತಿ ಅಂತ ಹೇಳಿದ್ರೆ ಈ ಹೆಸರೇ ಈ ಹಿಂದಿನಿಂದಲೂ ಇದೆ. ಆದ್ರೆ ಇಲ್ಲಿ ಈ ಬಸದಿ ಇತ್ತ ಇಲ್ವಾ ಅನ್ನುವಂತಹ ಪ್ರಶ್ನೆಗೆ ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ನಿಮಗೆ ಉತ್ತರವನ್ನ ಕೊಡ್ತಾ ಹೋಗ್ತೀವಿ. ಜೈನರಗುತ್ತಿಯಲ್ಲಿ ಈಗಾಗಲೇ ಈ ಒಂದು ಬಸದಿಯಲ್ಲಿ ಅಥವಾ ಈ ಭಾಗದಲ್ಲಿ ಸಿಕ್ಕಿರುವಂತಹ ಭೂಗರ್ಭದಲ್ಲಿ ಸಿಕ್ಕಿರುವಂತಹ ಒಂದ್ ಕಡೆ ಪಾರ್ಶ್ವನಾಥ ಸ್ವಾಮಿ, ಮತ್ತೊಂದು ಕಡೆ ಮುನಿಸುವ್ರತ ಸ್ವಾಮಿಯ ಈ ತೀರ್ಥಂಕರರ ಮೂರ್ತಿಗಳು ಭೂಗರ್ಭದ ಅಡಿಯಲ್ಲಿ ಸಿಗುತ್ತೆ. ಆ ಒಂದು ಭೂಗರ್ಭದ ಅಡಿಯಲ್ಲಿ ಸಿಕ್ಕಿರುವಂತಹ ಮೂರ್ತಿಗಳನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಅದರಲ್ಲೂ ಪ್ರಮುಖವಾಗಿ ಈ ಹಿಂದೆ ಪ್ರಕೃತಿಯ ರಮಣೀಯ ತಾಣವಾಗಿತ್ತು ಈ ಪ್ರದೇಶ. ಪ್ರಕೃತಿಯ ರಮಣೀಯ ತಾಣದಲ್ಲಿ ಈ ಬಸದಿ ಈಗ ಬಹಳ ಒಂದು ವಿಶೇಷವಾಗಿ ನಿರ್ಮಾಣಗೊಂಡಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹಾಗಾದ್ರೆ ಈ ಬಸದಿಯ ಐತಿಹ್ಯ ಏನು? ಈಗಾಗಲೇ ವಿರಾಜಮಾನರಾಗಿದ್ದಾರೆ ಪಾರ್ಶ್ವನಾಥ ತೀರ್ಥಂಕರ ಸ್ವಾಮಿ. ಅದೇ ರೀತಿಯಾಗಿ 24 ತೀರ್ಥಂಕರರು ಕೂಡ ಹೊರಭಾಗದಲ್ಲಿರುವುದನ್ನ ನೀವು ಗಮನಿಸ್ತಾ ಇದ್ದೀರಿ. ಮುನಿಸುವ್ರತ ತೀರ್ಥಂಕರರು ಪದ್ಮಾವತಿ ಮಾತೆಯ ಈ ಒಂದು ಬಸದಿಯಲ್ಲಿ ಯಾವೆಲ್ಲ ರೀತಿಯಾದಂತಹ ಪೂಜಾ ಕೈಂಕರ್ಯಗಳು ನೆರವೇರುತ್ತೆ. ಇವತ್ತು ನಾವು ನಿಮಗೆ ತೋರಿಸ್ತಾ ಇರುವಂತದ್ದು ಪಂಚಾಮೃತ ಅಭಿಷೇಕ ಜೊತೆಗೆ ಈ ಇಡೀ ಒಂದು ಬಸದಿಯ ಹಿನ್ನೆಲೆ ಏನು, ಐತಿಹಾಸಿಕ ಆಗಿರ್ಬೋದು ಅಥವಾ ಪೌರಾಣಿಕ ಹಿನ್ನೆಲೆ ಏನು, ಯಾವ ರೀತಿಯಾಗಿ ಈ ಹಿಂದೆ ಈ ಒಂದು ಬಸದಿ ಇತ್ತು, ಈಗ ಯಾವ ರೀತಿಯಾಗಿ ಆಗಿದೆ, ಮುಂದಿನ ಕಾರ್ಯ ಯೋಜನೆಗಳೇನು, ಇವೆಲ್ಲವನ್ನ ಕೂಡ ಸಮ್ಯಕ್ ದರ್ಶನ ಕಾರ್ಯಕ್ರಮದಲ್ಲಿ ನಾವು ನಿಮಗೆ ತೋರಿಸ್ತಾ ಹೋಗ್ತೀವಿ. ಅದೇ ರೀತಿಯಾಗಿ ಇವತ್ತು ಈ ಬಸದಿಯಲ್ಲಿ ನಡೀತಾ ಇರುವಂತಹ ಪೂಜಾ ಕೈಂಕರ್ಯಗಳನ್ನ ಕೂಡ ನೋಡಿ ಪುನೀತರಾಗೋಣ.
ಅತಿಶಯ ಕ್ಷೇತ್ರ ಜೈನರಗುತ್ತಿ. ಹಾಸನ ಜಿಲ್ಲೆಯ ಅತಿಶಯ ಶ್ರೀ ಕ್ಷೇತ್ರ ಜೈನರಗುತ್ತಿಯು ಜೈನರ ಪವಿತ್ರ ಯಾತ್ರಾ ಸ್ಥಳವಾಗಿದೆ. ಇದು ಕಲ್ಲು ಮುಳ್ಳುಗಳಿಂದ ಕೂಡಿದ ಪ್ರದೇಶವಾದ್ದರಿಂದ ಇದನ್ನ ಗ್ರಾಮ್ಯ ಭಾಷೆಯಲ್ಲಿ ಗುತ್ತಿ ಅಂತ ಕರೀತಿದ್ರು. ಹಿಂದೆ ಜೈನರ ಮೂರ್ತಿಗಳು ಅತ್ಯಧಿಕ ಸಂಖ್ಯೆಯಲ್ಲಿದ್ದರಿಂದ ಇದು ಜೈನರ ಗುತ್ತಿ ಅಂತ ಹೆಸರುವಾಸಿಯಾಯಿತು.
ಇಲ್ಲಿ ಮರದ ಕೆಳಗಡೆ ಎರಡು ಕಲ್ಲುಗಳನ್ನು ಇಟ್ಟು ಪೂಜಿಸ್ತಿದ್ರು. ಹಳೆಬೀಡಿನ ಬಳಿಯ ಮಲ್ಲಾಪುರ ಗ್ರಾಮದ ಜೈನೇತರ ವ್ಯಕ್ತಿಯೊಬ್ಬರಿಗೆ ದೊರೆತ ಶ್ರೀ ಪಾರ್ಶ್ವನಾಥ ಸ್ವಾಮಿಯನ್ನ ಅಡಗೂರಿನ ಜೈನ ಸಮುದಾಯದವರು ಪಾರ್ಶ್ವನಾಥ ಸ್ವಾಮಿಯ ಮೂರ್ತಿಯನ್ನ ಸಹ ಅಲ್ಲಿಯೇ ಇರಿಸಿ ಅವರು ಹೊರಟು ಹೋದರು. ಇದು ಕಾಡು ಪ್ರದೇಶವಾದ್ದರಿಂದ ನಿತ್ಯ ಪೂಜೆ ಪುನಸ್ಕಾರಗಳು ನೆರವೇರ್ತಿರ್ಲಿಲ್ಲ. ವರ್ಷಕ್ಕೊಮ್ಮೆ ಜೀವದಯಾಷ್ಟಮಿಯೊಂದು ಜೈನ ಬಾಂಧವರು ಪಂಚಲೋಹದ ಜಿನಮೂರ್ತಿಗೆ ಪೂಜೆ ಅಭಿಷೇಕ ಮಾಡ್ತಿದ್ರು. ಅಭಿಷೇಕ ಮಾಡಿದ ಗಂಧೋದಕ ಪುಷ್ಪಗಳನ್ನು ತಮ್ಮ ಊರುಗಳಿಗೆ ತೆಗೆದುಕೊಂಡು ಹೋಗಿ ಜಮೀನಿಗೆ ಅದನ್ನು ಸಂಪ್ರೋಕ್ಷಣೆ ಮಾಡ್ತಾ ಇದ್ರು. ಇದರಿಂದ ಉತ್ತಮ ಮಳೆ ಆಗುವುದೆಂಬ ನಂಬಿಕೆ ಇತ್ತು. ಮಹಾಮಸ್ತಕಾಭಿಷೇಕ ಮುಗಿಸಿ ವಿಹಾರ ಮಾಡ್ತಾ ಬಂದ 108 ಶ್ರೀ ವೀರಸಾಗರ ಮುನಿ ಮಹಾರಾಜರು ಮರುದಿನ ತಮ್ಮ ವಿಹಾರ ಮುಂದುವರಿಸ್ತಾ ಜೈನರ ಗುತ್ತಿಗೆ ಬರ್ತಾರೆ. ಅಲ್ಲಿ ಪಾರ್ಶ್ವನಾಥ ಸ್ವಾಮಿಯ ಮೂರ್ತಿ ಸುತ್ತೆಲ್ಲ ಸರ್ಪಗಳನ್ನು ಕಂಡು ಆಶ್ಚರ್ಯಚಕಿತರಾಗ್ತಾರೆ. ಅಲ್ಲೇ ಕೆಲಸ ಮಾಡ್ತಿದ್ದ ಭೋವಿ ಸಮುದಾಯದವರ ಬಳಿ ಇದರ ಪೂರ್ವಪರ ವಿಚಾರಿಸಿ ಸ್ವಲ್ಪ ಕಾಲ ಜಪ ಮಾಡ್ತಾರೆ. ಬಳಿಕ ಅವರು ಅಲ್ಲೇ ವಾಸ್ತವ್ಯ ಮಾಡಿ ಅಡಗೂರಿನ ಜೈನ ಬಾಂಧವರಿಗೆ ಪಾರ್ಶ್ವನಾಥ ಸ್ವಾಮಿ ಮೂರ್ತಿಗೆ ಶಕ್ತಿಯುತವಾದ ತೇಜಸ್ಸಿದೆ, ಹೀಗೆ ಬಯಲಲ್ಲಿ ಇರಿಸಿ ಪೂಜಿಸುವುದು ಸರಿಯಲ್ಲ, ಆದ್ದರಿಂದ ನಿಮ್ಮ ಅನುಕೂಲಕ್ಕನುಗುಣವಾಗಿ ಚಿಕ್ಕದಾದ ಗುಡಿಯನ್ನ ನಿರ್ಮಾಣ ಮಾಡಿ ಅಲ್ಲಿ ಸ್ವಾಮಿಯ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿ ಅಂತ ತಿಳಿಸಿ ಶಿಖರ್ಜಿಗೆ ತಮ್ಮ ವಿಹಾರವನ್ನ ಮುಂದುವರಿಸಿದ್ರು. ಮುನಿಗಳ ಸಲಹೆ ಸೂಚನೆ ಮೇರೆಗೆ ಜೈನ ಸಮುದಾಯದವರು ಚಿಕ್ಕ ಬಸದಿಯನ್ನ ನಿರ್ಮಿಸಿ ಸ್ವಾಮಿಯ ಪ್ರತಿಷ್ಠಾಪನೆ ಮಾಡಿದ್ರು. ವೀರಸಾಗರ ಮುನಿ ಮಹಾರಾಜರು ಪುನಃ ಜೈನರ ಗುತ್ತಿಗೆ ಬಂದು ಮುನಿಗಳು ಪ್ರತಿನಿತ್ಯ ಹಳ್ಳವನ್ನ ದಾಟಿ ಬೆಟ್ಟದ ಮೇಲಿನ ಮರದ ಕೆಳಗೆ ಕುಳಿತು ಜಪ ಮಾಡಿ ಸೂರ್ಯಾಸ್ತಕ್ಕೂ ಮುನ್ನ ಕೆಳಗಿಳಿದು ಬರ್ತಿದ್ರು. ಒಂದು ದಿನ ಹೀಗೆ ಹಳ್ಳ ದಾಟುವಾಗ ಅವರ ದೇಹದಲ್ಲಿ ಒಂದು ಬಗೆಯ ಕಂಪನ ಉಂಟಾಗತ್ತೆ. ಆದರೂ ಬೆಟ್ಟದ ಮೇಲೇರಿ ತಪಸ್ಸು ಮುಗಿಸಿ ಕೆಳಗೆ ಬಂದು ತಮಗೆ ಕಂಪನ ಉಂಟಾದ ಜಾಗದಲ್ಲಿಯೇ ಬಂದು ಕುಳಿತು ನೋಡಿದಾಗ ಹಳ್ಳದೊಳಗೆ ಮರದ ಪೊಟರಿಯಲ್ಲಿ ಯಾವುದೋ ಮೂರ್ತಿಯ ಮೇಲ್ಭಾಗ ಕಾಣಿಸುತ್ತೆ. ಅದನ್ನು ಸ್ವಲ್ಪ ಅಗೆದಾಗ ಶ್ರೀವತ್ಸ ಕಂಡು ಪುನಃ ಕಣ್ಣು ಮುಚ್ಚಿ ನವಿಲುಗರಿಯ ಪಿಂಚಿ ಹಿಡಿದು ಜಪ ಮಾಡಿದ್ರು. ಕಣ್ತೆರೆದು ನೋಡಿದಾಗ ಅವರ ಪಾದದಡಿಯಲ್ಲಿ ಹೆಡೆಯೆತ್ತಿದ್ದ ಕಪ್ಪು ಸರ್ಪ ಉಸಿರು ಬಿಡ್ತಿದ್ದನ್ನ ಕಂಡ ಮುನಿಗಳು ತಮ್ಮ ಸಮಾಧಿಯ ಸಮಯ ಸಮೀಪಿಸ್ತಿದೆ ಅಂತ ಓಂಕಾರ ಮಂತ್ರ ಜಪಿಸ್ತಿದ್ದಂತೆ ಸರ್ಪ ತಲೆಬಾಗಿಸೋದನ್ನ ಕಂಡ ಮುನಿಗಳಿಗೆ ಅಚ್ಚರಿ. ಯಾಕಂದ್ರೆ ಕಾಡು ಪ್ರಾಣಿಗಳು ಬಗ್ಗೋದಿಲ್ಲ ಎಂಬ ಸೂಕ್ಷ್ಮ ಅವರಿಗೆ ತಿಳಿದಿತ್ತು. ಮಂತ್ರಗಳನ್ನು ಪಠಿಸ್ತಾ ನವಿಲುಗರಿಯಿಂದ ಸರ್ಪಕ್ಕೆ ಆಶೀರ್ವಾದ ಮಾಡಿ, ನಾನು ದಿಗಂಬರ ಮುನಿ, ಇಲ್ಲಿ ನನ್ನ ಕೈಲಾಗುವ ಒಳ್ಳೆಯ ಕೆಲಸ ಮಾಡ್ತೇನೆ, ಇಲ್ಲವಾದ್ರೆ ಇಲ್ಲಿಂದ ಹೊರಟು ಬಿಡುವೆ ವಿನಃ ಯಾವುದೇ ಕೆಟ್ಟ ಕೆಲಸ ಮಾಡೋದಿಲ್ಲ ಅಂದಾಗ ಸರ್ಪ ಮುಂದಕ್ಕೆ ಚಲಿಸಿದಂತೆ. ಹೊಸ ಅನುಭವ ಪಡೆದ ಮುನಿಗಳು ತಮ್ಮ ಬಳಿ ಪ್ರವಚನಕ್ಕೆ ಬರ್ತಿದ್ದ ಭಕ್ತಾದಿಗಳಿಗೆ ತಾವು ಕಂಡ ಮೂರ್ತಿಯ ಬಗ್ಗೆ ತಿಳಿಸಿದ್ರು. ಇನ್ನು ಕೆಲ ಮೂರ್ತಿಗಳು ಅಲ್ಲಿ ಇರಬಹುದು, ಅವುಗಳನ್ನು ತೆಗೆಯಲು ತಿಳಿಸಿದ್ರು. ಅವರ ಮಾತಿನಂತೆ 3 ವರ್ಷಗಳ ಹಿಂದೆ ಶನಿವಾರ ಜಿನರಾತ್ರಿಯ ಅಮಾವಾಸ್ಯೆಯ ನಸುಕಿನ ಜಾವ ಶ್ರಾವಕ ಶ್ರಾವಕಿಯರ ಸಮ್ಮುಖದಲ್ಲಿ ಮೂರ್ತಿಗಳನ್ನು ತೆಗೆಯಲು ಪ್ರಾರಂಭ ಮಾಡಿದ್ರು. ಮೊದಲಿಗೆ ಆಮೆಯ ಲಾಂಛನವಿರುವ ಪದ್ಮಾಸನಯುಕ್ತ 21 ಇಂಚುಗಳ ಮುನಿಸುವ್ರತನಾಥ ತೀರ್ಥಂಕರ ಮೂರ್ತಿ ಲಭಿಸುತ್ತದೆ. ಒಂದು ವರ್ಷದ ಬಳಿಕ ಭಕ್ತರು ಈ ಸ್ವಾಮಿಯ ಮೂರ್ತಿಗೆ ವಜ್ರಲೇಪನ ಮಾಡಿಸಿದ್ದಾರೆ. ನಂತರ 9 ಅಡಿ ಎತ್ತರದ ಅಮೃತ ಶಿಲೆಯ ಪದ್ಮಾಸನಯುಕ್ತ ಆದಿನಾಥ ತೀರ್ಥಂಕರರ 2 ಮೂರ್ತಿಗಳಲ್ಲಿ ಒಂದು ಮೂರ್ತಿ ಜೆಸಿಬಿಯಿಂದ ಅಗೆದಾಗ ಭಿನ್ನವಾಗಿದೆ. ಪಾರ್ಶ್ವನಾಥ ತೀರ್ಥಂಕರರ ಕಪ್ಪು ಶಿಲೆಯ ಪದ್ಮಾಸನಯುಕ್ತ 11 ಇಂಚುಗಳ ಮೂರ್ತಿಗಳು, ಯಕ್ಷ ಪದ್ಮಾವತಿ 9 ಇಂಚು ಎತ್ತರದ ಕಪ್ಪು ಶಿಲೆ ಹಾಗೂ 3 ಇಂಚು ಎತ್ತರದ ಪಂಚಲೋಹದ ವಿಗ್ರಹಗಳು ದೊರೆತಿವೆ. ವೀರಸಾಗರ ಮುನಿ ಮಹಾರಾಜರ ಗುರುಗಳಾದ 108 ಚಂದ್ರಪ್ರಭಾಸಾಗರ ಮುನಿಗಳಿಗೆ ಭಿನ್ನವಾದ ಮೂರ್ತಿಯ ಜೋಡಣೆ ಬಗ್ಗೆ ಮಾಹಿತಿ ಕೇಳಿದಾಗ ಅದಕ್ಕೆ ತುಂಬಾ ತಾಳ್ಮೆ, ಭಕ್ತಿ, ಸಾಧನೆ ಮಾಡಬೇಕು, ಒಳ್ಳೆಯದಾಗಲಿ ಅಂತ ಶುಭ ಹಾರೈಸಿದ್ರು. ವೀರ ಮುನಿ ಮಹಾರಾಜರು 30 ಕೆಜಿ ಬುರ, ಸಕ್ಕರೆ, ದೇಸಿ ತುಪ್ಪ ಬೆರೆಸಿ ಪಾಕ ತಯಾರಿಸಿದ್ರು. ಭಿನ್ನವಾದ ಮೂರ್ತಿಯನ್ನ 15 ಕೆಜಿ ಸ್ಟೀಲ್ ಡಬ್ಬಿಯಲ್ಲಿಟ್ಟು ತಯಾರಿಸಿದ ಪಾಕದ ಅಂಟನ್ನ ಅದರ ಮೇಲೆ ಹಾಕಿದ್ರು. 2 ಗಂಟೆಗಳ ಬಳಿಕ ಅದು ಗಟ್ಟಿಯಾಗ್ತದೆ. ನಂತರ ಜಪದ ಮಂತ್ರವನ್ನ ಪಠಣ ಮಾಡ್ತಾರೆ. 8 ದಿನದ ಅಷ್ಟನಿಕದ ಸಂದರ್ಭದಲ್ಲಿ 24 ಗಂಟೆಗಳ ಕಾಲ ಒಬ್ಬರ ನಂತರ ಮತ್ತೊಬ್ಬರಂತೆ ಜಪ ಮಾಡ್ತಾರೆ. 8 ದಿನದ ಬಳಿಕ ಡಬ್ಬಿಯಿಂದ ಮೂರ್ತಿಯನ್ನು ತೆಗೆದು ದೊಡ್ಡ ಪಾತ್ರೆಯಲ್ಲಿ ನೀರು ಹಾಕಿ ಕುದಿಸಲು ತಿಳಿಸ್ತಾರೆ. ಭಿನ್ನವಾದ ಮೂರ್ತಿಗೆ ಹೊಸ ಆಕಾರ ಸಿಗುತ್ತೆ. 108 ಶ್ರೀ ವೀರಸಾಗರ ಮುನಿ ಮಹಾರಾಜರ ಅನವರತ ಪರಿಶ್ರಮದಿಂದ ಬಸದಿ ಮುಂದಿನ ದಿನಗಳಲ್ಲಿ ಜೈನರ ಪವಿತ್ರ ಕ್ಷೇತ್ರವಾಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ.
वाराणसी श्रेष्ठ पुरे सुरूपे वामश्वसेनस्य सुतः पवित्रः वरोऽग्रवंशे हरिताङ्गजातः पार्श्वं हृदो मे प्रणमामि पार्श्वम्। तू है काशी का निवासी शाश्वत सुख राशि, मेरी आत्मा प्रभु है तेरे दर्शनों की प्यासी। दुख दारिद्र तू टाले, संकटों से निकाले, तेरा नाम ही सारी विपदाओं से बचा ले। तो बोलो हर दम जय पारस जय पारस जय पारस जय पारस जय पारस जय पारस। तो बोलो हर पल जय पारस जय पारस जय पारस जय पारस जय पारस जय पारस जय पारस। यः संवरारिः शरणे हि यस्य जित्वा च कर्माणि मनेकमेकं विशुद्ध जातो वरसिद्ध जातः पार्श्वं हृदो मे प्रणमामि पार्श्वं। भद्रेश भद्राकृति भद्रकारं भद्रं न भद्रान् वरभद्रकारं भद्रान् प्रियं भद्रक भद्रभावं पार्श्वं हृदो प्रणमामि पार्श्वम्। चिंतामणि तू हमारा, हमें तेरा ही सहारा, फंसी नैया जो भंवर में तो तूने ही उबारा। नाग नागिन को तारा दिया मंत्र नवकारा, मिले उसको सहारा जपे नाम जो तिहारा। तो बोलो हर दम जय पारस जय पारस जय पारस जय पारस जय पारस जय पारस। तो बोलो हर पल जय पारस जय पारस जय पारस जय पारस जय पारस जय पारस जय पारस। विधर्म दुर्मार्ग निवारकं यः, सुमार्ग सद्धर्म विभासकं यः, निजात्म तत्त्वं च निरूपकं तं पार्श्वं हृदो मे प्रणमामि पार्श्वं। सुवर्ण शुभ्रत्रय छत्रयुक्तश्छत्राश्रयो यस्य हि चेतनेषु, शुभानुकम्पामय पापहारी पार्श्वं हृदो मे प्रणमामि पार्श्वम्। तू पहाड़ों के शिखर में, अवनी में, अंबर में, सरिताओं में, सागर में, तू बसा है चराचर में। बहती हुई हवाएं, काली काली ये घटाएं, वृक्ष पुष्प लताएं, तेरी महिमा सुनाए। तो बोलो हर दम जय पारस जय पारस जय पारस जय पारस जय पारस जय पारस। तो बोलो हर पल जय पारस जय पारस जय पारस जय पारस जय पारस जय पारस जय पारस। दया परं दिव्य दृढं सुदीप्तं, सद्दीपनं सद्दमितं च दक्षं, सद्देशकं दृष्टि सुदर्शनीयं, पार्श्वं हृदो मे प्रणमामि पार्श्वं। यस्य स्वयंभूः श्रमणो गणेशः, सुलोचना सद्गणिः प्रधाना, सम्मेद शैलेश विमोक्ष जातः, पार्श्वं हृदो मे प्रणमामि पार्श्वं। विशुद्ध संपूर्ण गुणैः समृद्धो, विशुद्ध संज्ञान दशा समृद्धः, विशुद्ध चर्या विरतः समृद्धः, पार्श्वं हृदो मे प्रणमामि पार्श्वम्। तेरी भक्ति से ये मेरा जीवन बदला है, मुझे जो कुछ मिला है तेरे नाम से मिला है। मेरी प्रार्थना यही है तेरी भक्ति न छूटे, तेरे चरणों से दास का बंधन न टूटे।
तो बोलो हरदम जय पारस जय पारस जय पारस जय पारस जय पारस जय पारस। तो बोलो हर पल जय पारस जय पारस जय पारस जय पारस जय पारस जय पारस जय पारस। पार्श्व भक्ति परम पूज्यं पठतु भव्य नित्यशः। आदित्यानुष्ठितं स्तोत्रं लभतु परमं सुखम्।
ಚಬಲು ಪಾರ್ಶ್ವನಾಥ ತೀರ್ಥಂಕರ ಭಗವಾನ ಕಿ ಜಯ ಹೋ. ಶ್ರೀ ಅತಿಶಯ ಕ್ಷೇತ್ರ ಜೈನರಗುತ್ತಿ, ಹಾಸನ ಜಿಲ್ಲೆ, ಬೇಲೂರು ತಾಲೂಕು. ನನ್ನ ಹೆಸರು ಶೀತಲ್ ಪಂಡಿತ್ ಅಂತ. ನಮ್ಮ ಊರು ಅಡಗೂರು. ಈ ಕ್ಷೇತ್ರದಲ್ಲಿ ಪುರೋಹಿತನಾಗಿ ಕೆಲಸ ಮಾಡ್ತೇನೆ. ಬೆಳಗ್ಗೆ 7:30 ಸಮಯಕ್ಕೆ ಸರಿಯಾಗಿ ಪಾರ್ಶ್ವನಾಥ ತೀರ್ಥಂಕರರಿಗೆ ಪಂಚಾಮೃತಾಭಿಷೇಕ ಮತ್ತು ಶಾಂತಿಧಾರೆ ಆಗ್ತದೆ. ಸಂಜೆ ಸಮಯ 6ರಿಂದ 6:30 ಸಮಯದ ಒಳಗಡೆ ಮಂಗಳಾರತಿ, ಮಹಾಮಂಗಳಾರತಿ ಆಗ್ತದೆ. ಈ ಕ್ಷೇತ್ರದ ಒಂದು ಇತಿಹಾಸದ ಬಗ್ಗೆ ತಿಳಿಸ್ತೇನೆ. ಈ ಕ್ಷೇತ್ರ ಜೈನರಗುತ್ತಿ ಅಂತ ಹೇಳಿ, ಜೈನರಗುತ್ತಿ ಅಂತ ಹೇಳಿದ್ರೆ ಜೈನ ಮೂರ್ತಿಗಳಿದ್ದಂತಹ ಸ್ಥಳ ಅಂತ ಹಿಂದಿನ ಒಂದು ಪ್ರಾಚೀನವಾದ ಕಾಲದಿಂದನೂ ಈ ಜಾಗನ ಪೂಜೆ ಮಾಡ್ಕೊಂಡು ಬಂದಿದ್ದಾರೆ. ಇದು ಪೂಜನೀಯ ಸ್ಥಳ, ಜೈನ ಪೂಜನೀಯ ಸ್ಥಳ. ಜೀವದಯಾಷ್ಟಮಿ ದಿವಸ ಪ್ರತಿ ವರ್ಷ ಜೀವದಯಾಷ್ಟಮಿ ದಿವಸ ಅಡಗೂರು ಜೈನ ಸಮಾಜದಿಂದ ಮತ್ತು ಕೆಳಗಡೆ ದೇವಿಹಳ್ಳಿ ಮತ್ತು ಕೆಳಗಡೆ ಜಮೀನಲ್ಲಿ ಮನೆಗಳಿದೆ, ಹೊಲಬಗೆರೆ ಅಂತ ಹೇಳ್ಬಿಟ್ಟು ಧರ್ಮಬಂಧುಗಳು ಬಂದು ಈ ಜಾಗದಲ್ಲಿ, ಈ ನಿಂತಿರ್ತಕ್ಕಂತಹ ಈ ಜಾಗದಲ್ಲಿ ಮುಂಚೆ ಪ್ರಾಚೀನವಾಗಿ ಈ ಕ್ಷೇತ್ರ ಈ ಕಾಡು ಒಳಗಡೆ ಈ ಥರ ಇತ್ತು. ಇಲ್ಲಿ ಯಾವ ಒಂದು ಊರಾಗಲಿ ಒಂದು ಮನೆ ಆಗಲಿ ಯಾವುದಿಲ್ಲ, ಗುಡ್ಡ ಪ್ರದೇಶ, ಕಾಡು. ಕಾಡು ಮಧ್ಯದಲ್ಲಿ ಈ ಜಿನಮೂರ್ತಿ ಮತ್ತು ಈ ನಾಗರ ಕಲ್ಲುಗಳು ಮತ್ತು ಈ ಕಲ್ಲುಗಳು ಇದ್ದಂತಹ ಸ್ಥಳ. ಈ ಮೂರ್ತಿ ಪಾರ್ಶ್ವನಾಥ ತೀರ್ಥಂಕರರ ಮೂರ್ತಿ. ಹಳೆ ಬೀಡತ್ರ ಮಲ್ಲಾಪುರ ಅಂತ ಒಂದು ಊರಿದೆ, ಅಲ್ಲಿ ಜಮೀನಲ್ಲಿ ಸಿಕ್ಕಿತ್ತಿದು. ಉಳುಮೆ ಮಾಡಬೇಕಾದ್ರೆ ಟ್ರ್ಯಾಕ್ಟ್ರಲ್ಲಿ ಆ ಟ್ರ್ಯಾಕ್ಟರ್ ನೇಗಿಲ ಜೊತೆ ಈ ಮೂರ್ತಿ ಮೇಲೆ ಬಂದಿದೆ. ಆ ಮೂರ್ತಿನ ನೋಡಿದ ಆ ಮನುಷ್ಯ ಅಜೈನನಾದರೂ ಸಹ ಭಕ್ತಿಯಿಂದ ಈ ನಮ್ಮ ಜಮೀನಿನಲ್ಲಿ ಸಿಕ್ತಂತಹ ಈ ಮೂರ್ತಿನ ನಾವು ಇಲ್ಲೇ ಇಟ್ಕೊಳ್ಳೋಣ ಅಂತ ಹೇಳಿ ಅಲ್ಲೇ ಒಂದು ಮರದ ಕೆಳಗಡೆ ಇಟ್ಟು ಒಂದು ಪೂಜೆ ಮಾಡಿದ್ದಾನೆ. ಈ ಮೂರ್ತಿ ಭಿನ್ನ ಆಗಿಲ್ಲ, ಹಾಗೆ ಇದು ಸೌದಿದೆ. ಸವಿಯೋದು ಅಂತ ಹೇಳಿದ್ರೆ ಒಂಥರ ಸೋಪು ಸೌದ ಹಾಗೆ ಸೌದಿದೆ ಇದು. ಈ ಮೂರ್ತಿನ ಅಲ್ಲೇ ಇಟ್ಟುಕೊಂಡು ಅವನ ಪದ್ಧತಿಯಲ್ಲಿ ಪೂಜೆ ಪುನಸ್ಕಾರಗಳನ್ನ ಮಾಡಿದ್ದ. ಆ ಒಂದು ಮೂರ್ತಿಯನ್ನು ಊರು ಮುಂದೆ ಇರ್ತಕ್ಕಂತಹ ಅರಳಿ ಕಟ್ಟೆಯ ಮೇಲೆ ಇಟ್ಟಿರ್ತಾರೆ. ಆ ಅರಳಿ ಕಟ್ಟೆ ಮೇಲೆ ಇಟ್ಟು ನಾಗರ ಪಂಚಮಿ ದಿವಸ ಅದಕ್ಕೆ ಪೂಜೆ ಪುನಸ್ಕಾರಗಳನ್ನ ಮಾಡಿರ್ತಾರೆ.
Government school teacher, primary school teacher ಒಬ್ಬರು ನೋಡಿ, ಈ ಮೂರ್ತಿ ನಾವು ನೀವು ಪೂಜೆ ಮಾಡಬಾರ್ದು, ಜೈನರಿಗೆ ಸಂಬಂಧಪಟ್ಟ ಮೂರ್ತಿ ಇದು, ಅದನ್ನು ಜೈನರಿಗೆ ಕೊಟ್ಬಿಡಿ ಅಂತ ಹೇಳಿದಾಗ ಸುತ್ತ ಅಲ್ಯಾರು ಜೈನರಿಲ್ಲದ ಕಾರಣ ಅಡಗೂರು ಜೈನ ಸಮಾಜ, 60 ಮನೆ ಇರ್ತಕ್ಕಂತಹ ಅಡಗೂರು ಜೈನ ಸಮಾಜದವ್ರಿಗೆ ತಿಳಿಸ್ತಾರೆ. ಅಲ್ಲಿ ಆ ಅಡಗೂರು ಜೈನ ಸಮಾಜದಿಂದ ಹೋಗಿ ಆ ಮೂರ್ತಿಯನ್ನು ನೋಡಿದಾಗ ಪಾರ್ಶ್ವನಾಥ ತೀರ್ಥಂಕರು ಅಂತ ಗೊತ್ತಾಗುತ್ತೆ. ಭಿನ್ನಾಗಿಲ್ಲದೆ ಇರ್ತಕ್ಕಂತಹ ಮೂರ್ತಿನ ಅಡಗೂರಿಗೆ ತಗೊಂಡೋಗ್ಬೇಕು ಅಂತ ಹೇಳ್ಬಿಟ್ಟು ಒಂದು ಗಾಡಿಯನ್ನು ಮಾಡಿಕೊಂಡು ಎತ್ತಿನ ಗಾಡಿ ಮುಖಾಂತರ ತಗೊಂಡು ಬರ್ತಿರ್ಬೇಕಾದ್ರೆ ಈ ಮಾರ್ಗವಾಗಿ ಬರ್ತಾರೆ. ಹಳೆಬೀಡಿಂದ ಇಲ್ಲಿ ಈ ಮಾರ್ಗವಾಗಿ ಜೈನರಗುತ್ತಿ ಮಾರ್ಗವಾಗಿ ಹೋಗ್ತಾ ಇರಬೇಕಾದ್ರೆ ಈ ಜೈನರಗುತ್ತಿ ಸ್ಥಳದಲ್ಲೇ ನಾವು ಯಾಕೆ ಈ ಮೂರ್ತಿನ ಇಟ್ಟು ಹೋಗ್ಬಾರ್ದು, ಇದು ಜಾಗ ಜೈನರಗುತ್ತಿ ಅಂತಲೇ ಕರಿತೀವಿ. ವರ್ಷಕ್ಕೊಂದ್ಸಲಿ ಜೀವದಯಾಷ್ಟಮಿ ದಿವಸ ಜೈನ ಬಾಂಧವರು ಬಂದು ಚಪ್ರ ಹಾಕ್ತಾಯಿದ್ರು. ಇಲ್ಲಿಗೆ ಚಪ್ರ ಹಾಕಿ ಈ ಮಧ್ಯದಲ್ಲಿ ಮದುವೆ ಮನೆ ಚಪ್ರ ಹಾಕ್ತಾರಲ್ಲ, ಸೋಗೆ ಚಪ್ರ ಹಾಕಿ ಒಂದು ಟೇಬಲ್ ತಗೊಂಬಂದು ಊರಿಂದ ಅಡಗೂರಿಂದ ಒಂದು ಟೇಬಲ್ ತಗೊಬಂದು ಜಿನಮೂರ್ತಿ ಚಿಕ್ಕದೊಂದು ಪಂಚಲೋಹದ ಒಂದು ಮೂರ್ತಿ ತಗೊಬಂದು ಇಲ್ಲಿ ಈ ಜಾಗದಲ್ಲಿ ಇಟ್ಟು ಪೂಜೆಯನ್ನು ಮಾಡ್ತಾಯಿದ್ರು. ಪೂಜೆ ಅಂತಂದರೆ ಅಭಿಷೇಕವನ್ನು ಮಾಡಿ ಅಭಿಷೇಕದ ಆ ಗಂಧೋದಕವನ್ನು ತೆಗೆದುಕೊಂಡು ಹೋಗ್ತಾಯಿದ್ರು ಊರಿಗೆ. ಕಾರಣ, ಮಳೆ ಬರ್ತಿದ್ದಂತಹ ಸಂದರ್ಭದಲ್ಲಿ ಆ ಭಗವಂತರ ಮೇಲೆ ಗಂಧೋದಕ ಮತ್ತು ಈ ಜಾಗದಲ್ಲಿ ಪೂಜೆ ಆಗಿರ್ತಕ್ಕಂತಹ ಹೂವು ಆಗಿರ್ಬೋದು, ಗಂಧೋದಕದ ನೀರು ಆಗಿರ್ಬೋದು ತಗೊಂಡೋಗಿ ಆ ಒಂದು ಊರಿನ ಭೂಮಿಗೆ ಸ್ಪರ್ಶ ಮಾಡಿದರೆ ಒಂದು 3-4 ದಿವಸದಲ್ಲಿ ಮಳೆ ಬರ್ತಿತ್ತು ಅನ್ನೋ ಒಂದು ಪ್ರತೀತಿ. ಆ ಪ್ರತೀತಿಯ ಪ್ರಕಾರ ಆ ಗಂಧೋದಕ ಮತ್ತು ಪುಷ್ಪವನ್ನು ತಗೊಂಡೋಗಿ ಊರಿಗೆ ತಗೊಂಡು ಹೋಗುವಂಥ ಒಂದು ಪದ್ಧತಿ ನಡೀತಿತ್ತು. ಆ ಒಂದು ಜಾಗಕ್ಕೆ ಈ ಮೂರ್ತಿನ ತಗೊಬಂದು ಇಟ್ಟಿದ್ದಾರೆ. ಇಟ್ಟು ವರ್ಷಕ್ಕೊಂದ್ಸಲಿ ಪೂಜೆ ಪುನಸ್ಕಾರಗಳನ್ನ ಮಾಡಿದ್ದಾರೆ. ತದನಂತರ ಈ ಜಾಗದಲ್ಲಿ ಮತ್ತೆ ಯಾರು ಬರ್ತಿರಲಿಲ್ಲ, ಮತ್ತೆ ಏನು ಪೂಜೆ ಗೀಜೆ ಏನು ನಡೀತಾ ಇರಲಿಲ್ಲ. ಸುತ್ತಮುತ್ತ ಕಾಡು ಪ್ರದೇಶ, ಕಾಡು ಪ್ರದೇಶದ ಒಳಗಿರ್ತಕ್ಕಂತಹ ಈ ಒಂದು ಜಾಗದಲ್ಲಿ ಏನಾದರೂ ಮಾಡಿ ಒಂದು ಜೈನ ಧರ್ಮ ಅಂತಕ್ಕಂಥದ್ದನ್ನು ಉಳಿಸ್ಕೋಬೇಕು, ಇದು ಜೈನ ಕ್ಷೇತ್ರ ಅಂತ ಹೇಳಿ ಸಾಕಷ್ಟು ಜನ ಹೋರಾಟ ಮಾಡ್ತಾರೆ. ಅವರ ಫಲ ಸಫಲ ಆಗೋದಿಲ್ಲ. ಆ ಒಂದು ಸಂದರ್ಭದಲ್ಲಿ ಜೈನ ಮುನಿಗಳ ಒಂದು ಪ್ರವಾಹನೇ ಹರಿದು ಬರುತ್ತೆ ಶ್ರವಣ ಬೆಳಗೊಳಕ್ಕೆ. 2017-18ರ ಸಂದರ್ಭದ ಒಂದು ಮಸ್ತಕಾಭಿಷೇಕಕ್ಕೆ ಅಂತೇಳಿ ಮುನಿಗಳ ಒಂದು ಸಾಗರನೇ ಹರಿದು ಬರುತ್ತೆ. ಮುನಿಗಳು ಆ ಶ್ರವಣ ಬೆಳಗೊಳದಲ್ಲಿ ನಿಂತು ಅಭಿಷೇಕವನ್ನು ನೋಡಿಕೊಂಡು ಮುಂದೆ ಮುಂದೆ ಚದರಿ ಹೋಗ್ತಾರೆ. ಆ ಕಡೆ ಈ ಕಡೆ ಎಲ್ಲ ಹೋಗ್ತಾರೆ, ಅರಸೀಕೆರೆ ಆ ಕಡೆ ಈ ಕಡೆ ಭಾಗದಲ್ಲಿ ಹೋಗ್ತಾರೆ. ವೀರಸಾಗರ ಮುನಿಗಳು ಅಂತ ಹೇಳ್ಬಿಟ್ಟು ಒಬ್ಬರು ಮುನಿಗಳು, ವಯಸ್ಸಾಗಿರಲಿಲ್ಲ, ಒಂದು 30ರಿಂದ 32 33 ವರ್ಷದ ಒಂದು ಯುವ ಮುನಿ. ಅವರು ಸಹ ಆ ಒಂದು ಸಂಘದ ಜಲ್ಲಿ ಇರ್ತಾರೆ. ಅವರಿಗೆ ಒಂದು ಆಸೆ, ಧರ್ಮಸ್ಥಳ ಮತ್ತು ಧರ್ಮಸ್ಥಳದ ಸುತ್ತು ಮೂಡಿಗೆರೆ, ಮೂಡುಬಿದ್ರೆ ಈ ಭಾಗದಲ್ಲಿ ಒಂದು ಜಿನದರ್ಶನ ಮಾಡಬೇಕು ಅನ್ನೋ ಒಂದು ಆಸೆ ಶ್ರವಣಬೆಳಗೊಳದಿಂದ ಹಾಸನಕ್ಕೆ ಬರ್ತಾರೆ. ಹಾಸನದಿಂದ ಇಲ್ಲಿಗೆ ಈ ಜಾಗಕ್ಕೆ ಒಂದು 12 ಕಿಲೋಮೀಟ್ರ್ ದೂರದಲ್ಲಿ ಕಡದ್ರೊಳ್ಳಿ ಅಂತ ಒಂದು ಊರು ಬರುತ್ತೆ. ಹಾಸನದಿಂದ ಒಂದು 12 ಕಿಲೋಮೀಟ್ರ್ ಆಗ್ತದೆ. ಆ ಕಡದ್ರೊಳ್ಳಿಯ ಪ್ರಾಚೀನವಾದ ಬಸದಿಯನ್ನು ದರ್ಶನ ಮಾಡೋಕ್ಕಾಗಿ ಆ ಮುನಿಗಳು ಮುಂದೆ ಬರ್ತಾರೆ. ಅಲ್ಲೊಂದು 4 ದಿವಸ ನಿಂತು ಮುಂದಿನ ಊರಾದಂತಹ ಅಡಗೂರಿಗೆ ಬರ್ತಾರೆ. ಕಾರಣ ಯಾರೋ ಹೇಳ್ತಾರೆ, ಅಡಗೂರಲ್ಲಿ ಒಂದು ಜಿನಮಂದಿರ ಇದೆ, ಮಹಾವೀರ ತೀರ್ಥಂಕರರ ಮಂದಿರ ಹೋಗ್ಬೋದು ಅಂತ ಹೇಳಿದಾಗ ಅಡಗೂರಿಗೆ ಬಂದು ಒಂದು ದಿವಸ ಆಹಾರ ತಗೊಂಡು ನಿಂತು ಮತ್ತು ಮಾರನೇ ದಿವಸ ಹೊರಡ್ತಾರೆ, ಮುಂದೆ ವಿಹಾರ ಹೊರಡ್ತಾರೆ. ಕೆಲವೊಂದು ಜನ, ಒಂದೆರಡು ಮೂರು ಜನ ಅವರನ್ನು ಮುಂದಕ್ಕೆ ಬಿಡ್ತಾರೆ. ಅಡಗೂರಿಂದ ಬಿಟ್ಟು ಸ್ವಲ್ಪ ಮುಂದೆ ಒಂದು ಸ್ವಲ್ಪ ಕೆರೆ ಇದೆ, ಕೆರೆಯ ಮೇಲೆ ಬಿಟ್ಟು ವಾಪಸ್ ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ. ಆ ಮುನಿಗಳು ಮತ್ತು ಇಬ್ಬರು ಹುಡುಗರು ನಡೆದು ಬರ್ತಾರೆ. ನಡೆದು ಮುಂದೆ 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 ಬರ್ತಾರೆ. ಹಳೆ ಬೀಡಿಗೆ ಹೋಗಿ ಹಳೆ ಬಿಟ್ಟು ಬೇಲೂರಿಗೆ ಹೋಗುವಂಥ ಒಂದು ಮಾರ್ಗ ಅಲ್ಲಿ ಬರ್ತಾರೆ. ಅಲ್ಲಿ ಯಾರೋ ಒಬ್ಬರು ಮಧ್ಯದಲ್ಲಿ ಹೇಳ್ತಾರೆ ಅವರಿಗೆ, ಸ್ವಾಮಿ ನೀವು ನಡ್ಕೊಂಡು ಹೋಗ್ತಾ ಇದ್ದೀರಾ, ಮುನಿಗಳು ಜೈನ ಮುನಿಗಳಿದ್ದೀರಾ, ನಿಮಗೆ ಹತ್ರ ಆಗೋವಂಥ ಒಂದು ಜಾಗ ಇದೆ, ನೀವು ಅಲ್ಲಿ ಹೋದರೆ ದೂರ ಆಗ್ತದೆ, ಟಾರ್ ರೋಡು ಟಾರೆಲ್ಲ ಸುಡುತ್ತೆ ಕಾಲು, ಬರಿಗಾಲಲ್ಲಿ ಹೋಗ್ತಾ ಇದ್ದೀರಾ ಸ್ವಾಮಿ ಅಂತೇಳಿ ಯಾರೋ ಒಬ್ಬ ಅಜೈನ ಹೇಳ್ತಾನೆ. ಬೇಡ ಸ್ವಾಮಿ, ನೀವು ಒಂದು ಕೆಲಸ ಮಾಡಿ, ಹಿಂಗೆ ಹತ್ತಿರವಾದ ಒಂದು ದಾರಿ ಇದೆ, ಈ ಮಾರ್ಗವಾಗಿ ಹೋದರೆ ನಿಮಗೆ ಒಂದು 8ರಿಂದ 10 ಕಿಲೋಮೀಟ್ರ್ ನಿಮಗೆ ಹತ್ತಿರ ಆಗ್ತದೆ, ಮತ್ತು ಮರಗಿಡಗಳಿರೋ ಅಂಥ ಹಳ್ಳಿ ಪ್ರದೇಶ ಆಗೋದ್ರಿಂದ ಗಾಳಿ ಬರುತ್ತೆ, ಮತ್ತು ನೆರಳಿರೋ ಅಂಥ ಒಂದು ಪ್ರದೇಶ ಸ್ವಾಮಿ ಅಂತ ಯಾರೋ ಒಬ್ಬ ತಿಳಿಸಿದ್ದಾನೆ. ಅವ್ರೇನು ಮಾಡಿದ್ರೆ ಹಳೆ ಬಿಡು ಮಾರ್ಗವಾಗಿ ಹಾಗೆ ಹೋಗ್ತಿದ್ದರು, ಈ ಮಾರ್ಗವಾಗಿ ಜೈನರಗುತ್ತಿ ಮಾರ್ಗವಾಗಿ ನಡೆದು ಬರ್ತಾರೆ. ಈ ಭಾಗದಲ್ಲಿ ಆ ಬಂದು ಆ ಒಂದು ಬಾಗಿಲಿಗೆ ಕರೆಕ್ಟಾಗಿ ನಿಲ್ತಾರೆ. ಅಂದರೆ ರೋಡಿಂದ ಆ ಒಳಗಡೆ ಬರ್ತಕ್ಕಂತಹ ಒಂದು ಜಾಗಕ್ಕೆ ಕರೆಕ್ಟಾಗಿ ಆ ರೋಡಿಗೆ ಕರೆಕ್ಟಾಗಿ ನಿಲ್ತಾರೆ. ಏನು ಅನ್ನಿಸ್ತಾ ಏನೋ ಆ ಜಾಗದ ಒಳಗಡೆ ಬರ್ತಾರೆ. ಮುಳ್ಳಿನ ಗಿಡ ಎಲ್ಲ ಬೆಳೆದಿರುತ್ತೆ. ಸ್ವಲ್ಪ ಒಬ್ಬ ಮನುಷ್ಯ ಹೋಗೋ ಅಂಥ ಒಂದು ಹಾದಿ ದಾರಿ ಬೆಟ್ಟದೊಳಗಡೆ ಕಾಡಿನೊಳಗಡೆ ಬರ್ತಾರೆ. ಬಂದು ಅವರ ಒಂದು ಅವತ್ತಿನ ಒಂದು ಇದನ್ನು ಮಾಡಿಕೊಂಡು ಶುಚಿ ಮಾಡ್ಕೊತಾರೆ. ಶುದ್ಧಿ ಮಾಡ್ಕೊಂಡು ಎದ್ದು ನಿಲ್ತಾರೆ. ಬೆಟ್ಟದ ಒಂದು ಗುಡ್ಡು ಗುಡ್ಡೆ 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 ಥರ ಇರುತ್ತೆ. ಗುತ್ತಿ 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 ಅಂತ ಕರೀತಾರೆ. ಅದಕ್ಕೋಸ್ಕರ ಜೈನರಗುತ್ತಿ ಅಂತ ಕರೀತಾರೆ. ಗುತ್ತಿ ಅಂತ ಅಂದರೆ ಕಲ್ಲಿನ ರಾಶಿ, ಮುಳ್ಳಿನ ರಾಶಿ, ಮುಳ್ಳಿನ ಗಿಡಗಳು ಬೆಳೆದಂಥ ಒಂದು ಗುಡ್ಡೆ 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 ಇರ್ತಕ್ಕಂತಹ ಒಂದು ಪ್ರದೇಶ ಗುತ್ತಿ ಗುತ್ತಿ ಅಂತ ಹಳ್ಳಿ ಭಾಷೆಯಲ್ಲಿ ಕರೆಯೋರು. ಆ ಗುತ್ತಿ ಮೇಲೆ ನಿಂತ್ಕೊಂಡು ನೋಡಿದಾಗ ಈ ಪಾರ್ಶ್ವನಾಥ ತೀರ್ಥಂಕರರ ದರ್ಶನ ಆಗುತ್ತೆ. ದೂರದಲ್ಲಿ ಆ ಮುನಿಗಳಿಗೆ ಸರ್ಪಗಳು ಮತ್ತು ಇದನ್ನು ನೋಡಿ ಆಶ್ಚರ್ಯ ಆಗುತ್ತೆ. ಆ ಮುನಿಗಳಿಗೆ ಗೊತ್ತಾಗುತ್ತೆ ಇದು ಮೂರ್ತಿ, ಜೈನ ಮೂರ್ತಿ, ಪಾರ್ಶ್ವನಾಥ ತೀರ್ಥಂಕರರ ಮೂರ್ತಿ. ಆಶ್ಚರ್ಯ ಆಗುತ್ತೆ. ಕಾಡೊಳಗೆ ಹ್ಯಾಕೆ ಸಿಗುತ್ತೆ ಇವರಿಗೆ, ಯಾಕಿದೆ ಇಲ್ಲಿ? ಸುತ್ತ ನೋಡ್ತಾರೆ, ಬರೀ ಬೆಟ್ಟ ಕಾಡು. ಬಂದು ನಿಂತು ನೋಡಿ ಸ್ವಲ್ಪ ಹೊತ್ತು ಜಪ ಮಾಡ್ತಾರೆ. ನಿಂತು ಜಪ ಮಾಡಿದಾಗ ಸುತ್ತ ಈ ಕಾಡಿನ ಸುತ್ತಮುತ್ತ ಅವರು ಇಲ್ಲಿ ಓಡಾಡ್ತಕ್ಕಂತಹ ಒಂದು ಜಾಗದಲ್ಲಿ ಈ ಮುನಿಗಳು, ದಿಗಂಬರ ಮುನಿಗಳನ್ನು ನೋಡಿ ಆಶ್ಚರ್ಯ ಆಗುತ್ತೆ. ಜೈನ ಮುನಿಗಳು ಇವರು ಇಲ್ಲಿ ಯಾಕೆ ಬಂದರು ಅಂತ ಹೇಳಿ, ಇಲ್ಲಿ ಯಾರು ಜೈನ ಸಮಾಜ ಇಲ್ಲದ ಕಾರಣ ಅಡಗೂರು ಜೈನ ಸಮಾಜದವ್ರಿಗೆ ತಿಳಿಸ್ತಾರೆ. ಅಡಗೂರು ಜೈನ ಸಮಾಜದವರು ಸ್ವಲ್ಪ ದೂರ ಬಿಟ್ಟು ವಾಪಸ್ ಊರಿಗೆ ಹೋಗಿರ್ತಾರೆ. ಮತ್ತು ಅವರು ಬಂದು ನೋಡಿದಾಗ ಈ ಜಾಗಕ್ಕೆ ಬಂದು ನೋಡಿದಾಗ ಇಲ್ಲಿ ನಿಂತು ಜಪ ಮಾಡ್ತಾ ಇರ್ತಾರೆ. ಮುನಿಗಳು ನೋಡಿ ಆಶ್ಚರ್ಯ ಆಗುತ್ತೆ. ಅಡಗೂರಲ್ಲಿ ಈಗಿನೂ ಬಂದಿದ್ರಲ್ಲ, ನಾವೇ ಕಳಿಸೋಗಿದ್ದು, ಅವರು ಆ ರೋಡಲ್ಲಿ ಹೋಗೋದು ಬಿಟ್ಟು ಇಲ್ಲಿ ಹೆಂಗೆ ಗೊತ್ತಾಯಿತು, ಯಾರು ಹೇಳಿಲ್ಲ ಏನಿಲ್ಲ, ಬೋರ್ಡ್ ಗಿರ್ಡ್ ಏನು ಹಾಕಿರಲಿಲ್ಲ, ಕ್ಷೇತ್ರದ ಒಂದು ಪರಿಚಯದ ಬೋರ್ಡ್ ಆಗಲಿ ಯಾವುದೂ ಇರಲಿಲ್ಲ, ಕುರುಹುಗಳೇನಿರಲಿಲ್ಲ. ರೋಡಲ್ಲಿ ಮಧ್ಯಭಾಗಕ್ಕೆ ಬಂದರೆ ಮಾತ್ರ ಗೊತ್ತಾಗ್ತಾ ಇತ್ತು. ಆ ಒಂದು ಸಂದರ್ಭದಲ್ಲಿ ನಿಂತು ನೋಡ್ತಾರೆ. ಅವ್ರು ಜಪ ಮುಗಿದ ಮೇಲೆ ಹೊರಗಡೆ ಬಂದು ಕೇಳ್ತಾರೆ, ಇಲ್ಲಿ ಏನಿದು ಮೂರ್ತಿ ಪಾರ್ಶ್ವನಾಥ ಸ್ವಾಮಿ ಹೆಂಗೆ ಬಂತು, ಏನು ಜೈನರಿದ್ದಾರ, ಏನು ಊರಿದೆಯಾ, ಏನು ಇಲ್ಲ ಮಹಾರಾಜರೇ, ಇಲ್ಲಿ ಊರ್ಗೀರೇನಿಲ್ಲ, ಇದು ಜೈನರಗುತ್ತಿ ಅಂತಲೇ ಹೆಸರು, ಇದು ಹಳೆ ಬಿಡತ್ರ ಸಿಕ್ಕಿತ್ತು ಮೂರ್ತಿ, ಇಲ್ಲಿಂದ ತಗೊಬಂದು ಇಟ್ಟಿದ್ವಿ ಸ್ವಾಮಿ ನಾವು, ಇಲ್ಲೇನು ನಾವು ಪೂಜೆ ಗೀಜೆ ಮಾಡೋದಿಲ್ಲ, ಹೀಗೆ ಮಾಡ್ತೀವಿ ಅಂತ ಹೇಳಿದಾಗ ಆ ಪಾರ್ಶ್ವನಾಥ ಸ್ವಾಮಿನ ನೋಡಿ ಹೇಳ್ತಾರೆ, ನೋಡಿ ಈ ಪಾರ್ಶ್ವನಾಥ ಸ್ವಾಮಿಯಲ್ಲಿ ಒಂದು ತೇಜಸ್ಸಿದೆ, ಒಂದು ಶಕ್ತಿ ಇದೆ, ಇದು ಬಿಂಬ ಹಾಳಾಗಿಲ್ಲ, ಭಿನ್ನ ಆಗಿಲ್ಲ, ಇದಕ್ಕೆ ಒಂದು ಸ್ಥಾಪನೆ ಮಾಡಿ, ಈ ಮೂರ್ತಿನ ಒಂದು ಇದಕ್ಕೆ ಒಂದು ರೂಪ ಕೊಟ್ಟು ಇದನ್ನು ಸ್ಥಾಪನೆ ಮಾಡಿ ಅಂತ ಹೇಳ್ತಾರೆ. ವಜ್ರಲೇಪನ ಅಂತ ಮಾಡ್ತಾರೆ. ಅದನ್ನು ಮಾಡಿಸಿ ಇದಕ್ಕೆ ಒಂದು ಸ್ಥಾಪನೆ ಮಾಡಿ ಚಿಕ್ಕದಾಗಿ ಒಂದು ಮಂಟಪದ ಥರ ಮಾಡ್ಕೊಳ್ಳಿ, ಚಿಕ್ಕದಾಗಿ ನಿಮ್ಮ ಕೈ ಸಾಧ್ಯವಾದಷ್ಟು ಚಿಕ್ಕದಾಗಿ ಮಾಡ್ಕೊಳ್ಳಿ, ದೊಡ್ಡದಾಗಿ ಮಾಡೋದಕ್ಕೆ ಇಲ್ಲಿ ಕಷ್ಟ ಆಗ್ತದೆ ಅಂತ ಕಾಣುತ್ತೆ. ಚಿಕ್ಕದಾಗಿ ಒಂದು ಮಂಟಪ ಮಾಡಿ ಮಂಟಪದೊಳಗೆ ಕೂರಿಸಿ, ಭಗವಂತರನ್ನ ನೆಲದಲ್ಲಿ ಕೂರಿಸಬಾರ್ದು ಅಂತ ಹೇಳಿದಾಗ ಆಯಿತು ಮಹಾರಾಜರೇ ಅಂತ ಹೇಳಿ ಹೇಳ್ತಾರೆ. ಅವರು ಇಲ್ಲೆಲ್ಲ ಸ್ವಲ್ಪ ಓಡಾಡ್ತಾರಲ್ಲ ಬೆಟ್ಟದಲ್ಲಿ, ಗುಡ್ಡದಲ್ಲೆಲ್ಲ ಸ್ವಲ್ಪ ಓಡಾಡಿದಾಗ ಒಂದು ಮಾತು ಹೇಳಿ ಹೋಗ್ತಾರೆ. ಹೋಗಬೇಕಾದ್ರೆ ಒಂದು ಮಾತು ಹೇಳಿ ಹೋಗ್ತಾರೆ, ಇದು ಜೈನ ಕ್ಷೇತ್ರ, ಹಿಂದೆ ಪ್ರಾಚೀನವಾದ ಕಾಲದಲ್ಲಿ ಜೈನ ಕ್ಷೇತ್ರ ಮುಚ್ಚಿ ಹೋಗಿದೆ, ಮುಳುಗಿ ಹೋಗಿದೆ, ಇಲ್ಲಿ ಸಾಮಾನ್ಯ ಇಲ್ಲ ಈ ಜಾಗ, ಇಲ್ಲಿ ಒಂದು ಶಕ್ತಿ ಇದೆ, ಮುಂದೆ ಒಂದು ಕಾಲಕ್ಕೆ ಇದು ಬೆಳೆಯುತ್ತೆ, ಇಲ್ಲಿ ಒಂದು ಜೈನ ತೀರ್ಥಂಕರ ಕ್ಷೇತ್ರ ಆಗುತ್ತೆ ಅಂತ ಹೇಳ್ತಾರೆ, ಒಗಟಾಗಿ ಹೇಳ್ತಾರೆ. ನಂಬಲಿಕ್ಕೆ ಸಾಧ್ಯ ಇಲ್ಲ, ಯಾರು ಯಾರು ನಂಬೋದಿಲ್ಲ. ಯಾರೋ ಒಬ್ಬರು ಮುನಿಗಳು ಬಂದರು ಹೇಳಿದ್ರು ಅನ್ನೋ ಒಂದು ವಿಚಾರವಾಗಿ ಕೇಳ್ಕೊಂತಾರೆ. ಅವ್ರು ಶಿಖರ್ಜಿ ಕಡೆ ಹೋಗ್ತಾರೆ, ಅವ್ರೇನು ಇಲ್ಲಿರೋದಿಲ್ಲ. ಹೇಳಿ ಅದೇ ಆ ರೋಡಲ್ಲಿ ಮುಂದೆ ಹೋಗಿ ಅಗರೆ ಟು ಬೇಲೂರು ರೋಡ್ ಅದು, ಅಗರೆಯಿಂದ ಬೇಲೂರಿಗೆ ಹೋಗಿ ಬೇಲೂರು ಟು ಮೂಡಿಗೆರೆ ಧರ್ಮಸ್ಥಳಕ್ಕೆ ಹೋಗಿದ್ದಾರೆ ಅವರು. ಧರ್ಮಸ್ಥಳದಿಂದ ಶಿಖರ್ಜಿ ಕಡೆಗೆಲ್ಲ ಹೋದರು ಅಂತ ತಿಳಿದು ಬಂತು ವಿಚಾರ. ಶಿಖರ್ಜಿ ಕಡೆಗೆ ಹೋಗಿ ಅಲ್ಲಿ ಚಾತುರ್ಮಾಸ ಮಾಡಿದ್ದಾರೆ. ಅಲ್ಲಿ ಅವ್ರೇನು ಇಲ್ಲಿ ಬರಲಿಲ್ಲ, ಹೆಚ್ಚು ಕಮ್ಮಿ 1-1.5 ವರ್ಷ ಆದರೆ ಯಾರು ಆ ಮುನಿಗಳೇನು ಬರಲಿಲ್ಲ. ಅವರು ಹೇಳಿದ್ದ ಮಾತಿಗಾಗಿ ಕೆಲವೊಂದು ಜನ ಏನಾದರೂ ಮಾಡಿ ಈ ಜಾಗನ ಉಳಿಸ್ಕೋಬೇಕು ಅಂತ ಹೇಳಿ ಈ ಥರ ಇದ್ದ ಜಾಗದಲ್ಲಿ ಒಂದು ಬಸದಿಯನ್ನಂಗೆ ಒಂದು ಚಿಕ್ಕದಾಗಿ ಒಂದು ಸ್ವಲ್ಪ ಖರ್ಚು ಮಾಡಿ ಒಂದು ಬಸದಿಯನ್ನಂಗೆ ಕಟ್ಟೋಣ ಅಂತ ಹೇಳಿ ಈ ಥರ ಒಂದು ಮಂದಿರ ಕಟ್ಟಕ್ಕಾಗಿ 4 ಪಿಲ್ಲರ್ ಹಾಕಿ ಮೇಲ್ಗಡೆ ಸ್ಲಾಬ್ ಹಾಕಿ ಸಿಮೆಂಟ್ ಇಟ್ಟಿಗೆಯಿಂದ ಕಟ್ಟಕ್ಕೆ ಅಂತ ಹೊರಟು ಸುಮಾರು ದಿವಸ ಆಗಿ ದುಡ್ಡು ಹಣ ಸಿಗದಲ್ಲೇ ಭಾರಿ ದಿವಸ ಭಾರಿ ಪರಿಶ್ರಮ ಪಟ್ಟು ಇದೊಂದು ಚಿಕ್ಕದಾಗಿ ಒಂದು ಬಸದಿಯನ್ನು ಹಾಗೆ ಮಾಡಿ ಆ ಮೂರ್ತಿನ ಎತ್ತಿ ಈ ಥರ ಮೇಲೆ ನಿಲ್ಲಿಸ್ತಾರೆ. ನಿಲ್ಲಿಸಿ ಹೋಗಿದ್ದಾರೆ. ಡೋರ್ ಗೀರೇನು ಮಾಡೋಕ್ಕಾಗಿಲ್ಲ, ಬಣ್ಣನೂ ಹೊಡೆದಿಲ್ಲ, ಸುಮ್ಮನೆ ಹಾಗೆ ಮಾಡಿ ಹೋಗಿದ್ದಾರೆ. ವೀರ್ಸಾಗರ್ ಮಹಾರಾಜರು ಶಿಖರ್ಜಿ ಕಡೆ ಮುಗಿಸಿ ಅವರು ಗುರುಗಳ ಅಣತಿಯಂತೆ ಅವರ ಆಜ್ಞೆಯಂತೆ ಚಂದ್ರಪ್ರಭ ಸಾಗರ್ ಮಹಾರಾಜರು ಅವರ ಸಂಘದ ಆಚಾರ್ಯ ಶ್ರೀಗಳಿದ್ದಾರೆ ಅವರು ಅಣತಿಯಂತೆ ಅವರು ಮಹಾರಾಷ್ಟ್ರದ ಕಡೆಗೆ ಹೋಗ್ಬೇಕಾಗಿತ್ತು. ಅವರು ಮಹಾರಾಷ್ಟ್ರದ ಕಡೆಗೆ ಅವರು ಅವ್ರ ಗುರುಗಳು ಎಲ್ಲ ಹೋದರು. ಇವರು ಏನನ್ನಿಸ್ತಾ ಏನೋ ಈ ಭಾಗವಾಗಿ ಮತ್ತೆ ವಿಹಾರ ಶುರು ಮಾಡ್ತಾರೆ. ಈ ಭಾಗವಾಗಿ ಬಂದು ಜಾವಗಲ್ ಅಂತ ಇದೆ, ಹಳೆ ಹತ್ರ ಜಾವಗಲ್ ಬರುತ್ತೆ. ಜಾವಗಲ್ಗೆ ಬಂದಿದ್ದಾರೆ ಯಾವುದೋ ಮುನಿಗಳು ಅಂತ ಒಂದು ವಿಚಾರ ಬರುತ್ತೆ. ಯಾಕೆ ಅಂತಂದರೆ ಎಲ್ಲೆಲ್ಲಿ ಜೈನರುಗಳಿದ್ದಾರೆ ಅವ್ರಿಗೆ ಮೆಸೇಜ್ ಬರುತ್ತೆ, ಇಂಥ ಮುನಿಗಳು ಇಂಥದ್ದು ಜಾಗದಲ್ಲಿ ಬರ್ತಾಯಿದ್ದಾರೆ. ಜಾವಗಲಲ್ಲಿ ಒಬ್ಬರು ಮುನಿ ಇದ್ದಾರಂತೆ, ಮುನಿಗಳಿದ್ದಾರಂತೆ, ಅವರು ಅಡಗೂರು ಮಾರ್ಗವಾಗಿ ಬರ್ಬೋದು, ಅಡಗೂರಿಗೆ ಬರ್ಬೋದು, ಮೆಸೇಜ್ ಬರ್ತದೆ. ಅವರು ಕಾಯ್ತಾ ಇರ್ತಾರೆ, ಅಡಗೂರಲ್ಲಿ ಕಾಯ್ತಾ ಇರ್ತಾರೆ. ಅವರು ಹಳೆಬೀಡಿಗೆ ಬರ್ತಾರೆ. ಹಳೆಬೀಡಿಂದ ಅಡಗೂರಿಗೆ ಹೋಗೋದಿಲ್ಲ, ಈ ಜೈನರಗುತ್ತಿ ಮಾರ್ಗವಾಗಿ ಒಂದೂವರೆ ವರ್ಷದ ಹಿಂದೆ ಬಂದಿದ್ರಲ್ಲ ಅದೇ ರೂಟಲ್ಲಿ ಬಂದು ಸೀದಾ ಒಳಗಡೆ ಬರ್ತಾರೆ. ಅಷ್ಟೊತ್ತಿಗೆ ನಿಂತ್ಕೊಂಡು ನೋಡಿದಾಗ ಒಂದು ಬಸ್ತಿ ಅನ್ನಂಗೆ ಆಗಿತ್ತು. ಮೂರ್ತಿ ನೋಡಿ ಖುಷಿಯಾಗುತ್ತೆ ಮತ್ತು ಆಶ್ಚರ್ಯ ಏನಾಗುತ್ತೆ, ಒಳಗಡೆ ಹೋಗಿ ಕೂತ್ಕೊಂತಾರೆ, ಕೂತಿಲ್ಲೇ ಜಪ ಮಾಡ್ತಾರೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಶ್ರೀ ಬಿ ಪ್ರಸನ್ನಯ್ಯ, ಶ್ರೀಮತಿ ಪದ್ಮಲತಾ ಪ್ರಸನ್ನಯ್ಯ, ಶ್ರೀ ಪ್ರಮೋದ್, ಶ್ರೀಮತಿ ರೂಪಾಲಿ ಪ್ರಮೋದ್, ಪ್ರತೀಕ್ ಜೈನ್ ಹಾಗೂ ತ್ರಿಷಾ ಜೈನ್.